ಚುನಾವಣೆ ನಡೆಯುವಂಥ ಸಂದರ್ಭದ ಮಧ್ಯದಲ್ಲಿ ಇವತ್ತು ನಾವು ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆಯುವಂಥ ಪರಿಸ್ಥಿತಿಯನ್ನು ಇವತ್ತಿನ ಹಿಂದೂ ವಿರೋಧಿ ರಾಜ್ಯ ಸರ್ಕಾರ ನಿರ್ಮಾಣ ಮಾಡಿದೆ. ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ನಿಷ್ಠಾವಂತ ಕಾರ್ಯಕರ್ತ, ಬಜರಂಗ ದಳದ ಕಾರ್ಯಕರ್ತ ಜಯಪ್ರಶಾಂತ್ ಸುಮಾರು ವರ್ಷಗಳಿಂದ ಬಜರಂಗ ದಳದಲ್ಲಿ ಗುರುತಿಸಿಕೊಂಡು ರಾಷ್ಟ್ರದ ಬಗ್ಗೆ, ಗೋವಿನ ಬಗ್ಗೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದಾಗ, ಹಿಂದೂ ವಿರೋಧಿ ಕೃತ್ಯಗಳಾದಾಗ ಅದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿ ನಮ್ಮ ಜಿಲ್ಲೆಯಲ್ಲಿ ಅವ್ಯಾಹತವಾಗಿ ನಡೆಯುವಂಥ ಏನು ಡ್ರಗ್ಸ್, ಗಾಂಜಾ, ಮಾದಕ ದ್ರವ್ಯದ ವಿರುದ್ಧ ಹೋರಾಟವನ್ನು ಮಾಡಿಕೊಂಡು ಬರುವಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಜಯಪ್ರಶಾಂತ್. ಸುಮಾರು ಒಂದು ವರ್ಷದಿಂದ ಅವನ ಮೇಲೆ ಯಾವುದೇ ಕೇಸುಗಳಿಲ್ಲ. ಅದರ ಹಿಂದೆ ಕೂಡ ನಡೆದಂಥ ಕೇಸುಗಳ ಬಗ್ಗೆ ಆ ವಿವರಣೆಯನ್ನು ನಾನು ಕೊಡ್ತೇನೆ ಆಮೇಲೆ. ಆದರೂ ಕೂಡ ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ನಮ್ಮ ಕಾರ್ಯಕರ್ತನ ಮೇಲೆ ಗೂಂಡಾ ಕಾಯ್ದೆಯಡಿ ಕೇಸನ್ನು ದಾಖಲಿಸಿ ಇವತ್ತು ಜೈಲಿಗೆ ಹಾಕಿರುತ್ತಾರೆ. ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಖಂಡಿಸ್ತಾ ಇದೆ. ಸಮಾಜಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡುವ ಹಿಂದೂ ಕಾರ್ಯಕರ್ತರನ್ನ ಗುರಿಯಾಗಿಸಿ ಇವತ್ತು ಸರ್ಕಾರ ದಮನ ಮಾಡುವಂಥ ಕೆಲಸವನ್ನು ಮಾಡುವುದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಜಯಪ್ರಶಾಂತ್ ಮೇಲೆ ಈಗಿರುವಂಥ ಕೇಸುಗಳು ಒಂದೇನ 307 ಕೇಸ್ ಇದೆ. ಅದು ಕೂಡ ಒಂದು ಹೆಣ್ಣು ಮಗುವನ್ನ, ಹೆಣ್ಣು ಹುಡುಗಿಯನ್ನ ರಕ್ಷಣೆ ಮಾಡಲಿಕ್ಕೆ ಹೋದಾಗ ಆದಂಥ ಕೇಸ್. ಅದು ಬಿಟ್ಟರೆ ಅದು ಕೂಡ ಹೆಣ್ಣು ಮಗಳನ್ನ ರಕ್ಷಣೆ, ಒಬ್ಬ ಮುಸಲ್ಮಾನ ಎರಡೆರಡು ಮದುವೆ ಆದವ ಅವಳನ್ನ ಬಸ್ಸಿನಲ್ಲಿ ಕರ್ಕೊಂಡು ಹೋಗುವ ಆ ವಿಚಾರವನ್ನು ತಿಳಿದು ಅವಳನ್ನು ರಕ್ಷಣೆ ಮಾಡಲಿಕ್ಕೆ ಹೋದಾಗ ಅವರ ಮೇಲೆ ಆದಂಥ ಕೇಸ್. ಅನಂತರ ಇರುವಂಥ ಕೇಸುಗಳ ಅವನ ಮೇಲೆ ಗೋರಕ್ಷಣೆಗೆ ಸಂಬಂಧಪಟ್ಟಿದ್ದು. ಇವತ್ತು ರಾಜ್ಯದಲ್ಲಿ ಗೋ ನಿಷೇಧ ಕಾನೂನಿದೆ. ಆ ಕಾನೂನಿದ್ದರೂ ಈ ಸರ್ಕಾರ ಆ ಕಾನೂನನ್ನು ಸರಿಯಾಗಿ ಪಾಲನೆ ಮಾಡಿದರೆ ಬಜರಂಗ ದಳದ ಕಾರ್ಯಕರ್ತರು ಯಾರು ಕೂಡ ಮಾರ್ಗದ ಮಧ್ಯೆ ಹೋಗಿ ಆ ಗೋವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಿರ್ಲಿಲ್ಲ. ಆದರೆ ಸರ್ಕಾರ ಆಗಲಿ ಇಲಾಖೆ ಆಗಲಿ ಇದನ್ನು ಮಾಡ್ತಿದ್ರೆ ಈ ಕೇಸುಗಳು ಬೀಳ್ತಾ ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಹೋದ ವರ್ಷ ನಮಗೆಲ್ಲರಿಗೂ ಗೊತ್ತಿದೆ ಹೋಳಿ ಆಚರಣೆ. ಹೋಳಿ ಆಚರಣೆಯ ಹೆಸರಿನಲ್ಲಿ ಹೋಳಿಯ ವಿರುದ್ಧ ಅಲ್ಲ ನಾವು, ವಿಶ್ವ ಹಿಂದೂ ಪರಿಷತ್ ನಮ್ಮ ಹಿಂದೂ ಸಮಾಜದ ಏನೆಲ್ಲ ಹಬ್ಬಗಳ ಹರಿದಿನಗಳಿದೆ ಅದನ್ನು ಗೌರವಿಸ್ತದೆ. ಆ ಹೋಳಿ ಹಬ್ಬದ ಹೆಸರಿನಲ್ಲಿ ಡ್ರಗ್ಸ್, ಹೆಣ್ಣು ಮಕ್ಕಳು, ಅದು ಕೂಡ 18 ವರ್ಷದ ಕೆಳಗಿನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಒಟ್ಟಿಗೆ ಸೇರಿಕೊಂಡು ಮದ್ಯಪಾನವನ್ನು ಸ್ವೀಕರಿಸಿ ಏನು ಬೇಡದ ಕೆಲಸವನ್ನು ಮಾಡಿದಾಗ ಅದನ್ನು ನಿಲ್ಲಿಸಲಿಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ಹೋದಂಥ ಈ ಜಯಪ್ರಕಾಶ್ನ ಮೇಲೆ ಕೇಸನ್ನು ದಾಖಲು ಮಾಡ್ತಾರೆ. ಅದು ಹೋದ ವರ್ಷ ನಮ್ಗೆ ಗೊತ್ತಿರ್ಬೋದು, ಹೋದ ವರ್ಷ ಅವನ ಮೇಲೆ ಕೇಸಾಗಿತ್ತು. ಆ ಕೇಸ್ ಬಿಟ್ಟರೆ ಇಷ್ಟರವರೆಗೆ ಯಾವುದೇ ಕೇಸಿಲ್ಲ. ಹಾಗಾಗಿ ನಮಗೆಲ್ಲರಿಗೂ ಗೊತ್ತಿದೆ, ಲೋಕಸಭಾ ಚುನಾವಣೆ ಬರ್ತಾ ಇದೆ. ಬಜರಂಗ ದಳದ ಕಾರ್ಯಕರ್ತರನ್ನ ದಮನಿಸಿದ್ರೆ, ಹಿಂದೂ ಕಾರ್ಯಕರ್ತರನ್ನ ದಮನಿಸಿದ್ರೆ ಇವರೇನು ಚುನಾವಣೆಯಲ್ಲಿ ಕೆಲಸ ಮಾಡಲಿಕ್ಕಿಲ್ಲ. ಆ ಭ್ರಮೆ ಸರ್ಕಾರಕ್ಕೆ ಬೇಡ. ನಾವು 100ಕ್ಕೆ 100 ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ನಾವು ಈ ಚುನಾವಣೆಯಲ್ಲಿ ಎಲ್ಲರೂ ಸೇರಿ ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ನಮಗೆ ಈ ದೇಶಕ್ಕೆ ಹಿಂದುತ್ವಕ್ಕಾಗಿ ಬೇಕಾದಂಥ ಸರ್ಕಾರ ಬೇಕು, ಹಿಂದುತ್ವವನ್ನು ರಕ್ಷಣೆ ಮಾಡುವಂಥ ಸರ್ಕಾರ ಬೇಕು, ಭಾರತ್ ಮಾತಾಕಿ ಜೈ ಅನ್ನುವಂಥ ಸರ್ಕಾರ ಬೇಕು, ಶ್ರೀರಾಮನಿಗೆ ಜೈಕಾರ ಹಾಕುವಂಥ ಸರ್ಕಾರ ಬೇಕು. ಹಾಗಾಗಿ ನಮ್ಮ ಎಲ್ಲ ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗ ದಳದ ಇಡೀ ನಮ್ಮ ವಿಶ್ವ ಹಿಂದೂ ಪರಿಷತ್ನ ಪರಿವಾರದ ಕಾರ್ಯಕರ್ತರು ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಮ್ಮೆಲ್ಲ ಶಕ್ತಿಯನ್ನು ಹಾಕಿ ನಾವು ಈ ಸರ್ಕಾರವನ್ನು ಪುನರಪಿ ತರಲಿಕ್ಕೆ 100ಕ್ಕೆ 100 ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ನಿಮ್ಮ ಯಾವುದೇ ನಮ್ಮ ಮೇಲೆ ನಿಮ್ಮ ಏನು ಕಾನೂನು ಮುಖಾಂತರ ಕಾನೂನು ವಿರೋಧವಾಗಿ ನಮ್ಮ ಮೇಲೆ ಏನು ನೀವು ದೌರ್ಜನ್ಯವನ್ನು ಮಾಡ್ತಾ ಇದ್ದೀರಾ, ಇದಕ್ಕೆ ನಾವು ಕಾನೂನಿನ ರೀತಿಯಲ್ಲಿ ಉತ್ತರವನ್ನು ಕೂಡ ಕೊಡ್ಲಿಕ್ಕಿದ್ದೇವೆ. ಮುಂದಿನ ದಿನದಲ್ಲಿ ನಾವೇನು ಮಾರ್ಗದ ಮಧ್ಯೆ ಬಂದು ಕೂಡ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ, ಯಾಕಂದ್ರೆ ನ್ಯಾಯಕ್ಕಾಗಿ. ಹಾಗಾಗಿ ನಾವು ನ್ಯಾಯವನ್ನ ಕೇಳುವುದು ಕಾನೂನಿನ ಮುಖಾಂತರ. ಅಂತಹ ಸಂಘಟನೆಯ ಕಾರ್ಯಕರ್ತರ ಮೇಲೆ ಇವತ್ತು ಮತ್ತೊಂದು ವಿಚಾರ, ಬಜರಂಗ ದಳ ಮಂಗಳೂರಿನಲ್ಲಿ ಆಗಿ ಸುಮಾರು 40 ವರ್ಷ ಆಗಿರ್ಬೋದು, ಕಡಿಮೆ ಅಂದರೆ ಕಡಿಮೆ ಕಡಿಮೆ ಪಕ್ಷ ಮಂಗಳೂರಿಗೆ ಬಂದು 60 ವರ್ಷ ಆಯಿತು. ವಿಶ್ವ ಹಿಂದೂ ಪರಿಷತ್ತಿಗೆ 35 ವರ್ಷಕ್ಕಿಂತ ಜಾಸ್ತಿ ಆಯಿತು, ಅದಕ್ಕಿಂತ ಜಾಸ್ತಿ ಆಗಿರ್ಬೋದು. ಆದರೆ ಯಾವುದೇ ಒಬ್ಬ ಕಾರ್ಯಕರ್ತರಿಗೆ ಇಷ್ಟರವರೆಗೆ ಗೂಂಡಾ ಕಾಯ್ದೆಯಲ್ಲಿ ಬಂಧಿಸಲಿಲ್ಲ. ವಿಪರ್ಯಾಸ ಈ ಸರ್ಕಾರದ. ನಾನು ಇಷ್ಟೇ ಪ್ರಶ್ನೆಯನ್ನು ಮಾಡ್ತೇನೆ ಈ ಸರ್ಕಾರವನ್ನು, ಜಯಪ್ರಶಾಂತ್ ಯಾವುದಾದ್ರೂ ಹತ್ಯೆಯನ್ನು ಮಾಡಿದಾನ? ಯಾರನ್ನಾದ್ರೂ ಹಣಕ್ಕೋಸ್ಕರ ಹತ್ಯೆ ಮಾಡಿದಾನ? ಜಯಪ್ರಶಾಂತ್ ಯಾವುದಾದ್ರೆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಿದಾನ? ಕಳ್ಳತನ ಮಾಡಿದಾನ? ಗಾಂಜಾ ಕೇಸ್ ಇದೆಯಾ? ಡ್ರಗ್ಸಿನ ಕೇಸ್ ಇದೆಯಾ? ದೇಶ ವಿರೋಧಿ ಕೇಸ್ ಇದೆಯಾ? ಇದು ಯಾವುದೂ ಇಲ್ಲ. ಅಂತ ಕೇಸ್ ಮಾಡಿದ ನೂರಾರು ಜನರು ಇವತ್ತು ಮಂಗಳೂರಿನಲ್ಲಿದ್ದಾರೆ. ಅವರ ಮೇಲೆ ನೀವು ಗೂಂಡಾ ಕಾಯ್ದೆಯನ್ನು ಹಾಕಬೇಕಿತ್ತು. ಅದನ್ನು ಬಿಟ್ಟು ಗೋರಕ್ಷಣೆ ಮಾಡುವಂಥವನನ್ನ, ದೇಶಕ್ಕಾಗಿ ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಮನೆಯಲ್ಲಿ ಸಮಸ್ಯೆಯನ್ನು ಎದುರು ಮಾಡಿಕೊಂಡು ಈ ಹಿಂದೂ ಸಮಾಜಕ್ಕಾಗಿ ಕೆಲಸ ಮಾಡುವಂತ ಜಯಪ್ರಶಾಂತಿನ ಮೇಲೆ ಇವತ್ತು ನೀವು ಗೂಂಡಾ ಕಾಯ್ದೆಯನ್ನು ಹಾಕಿದ್ದೀರಾ. ಇದನ್ನು ನಾವು ಖಂಡಿಸ್ತೇವೆ. ನಿನ್ನೆ ನಾವು ಕಮಿಷನರಲ್ಲಿಗೆ ಮನವಿಯನ್ನು ಕೂಡ ಮಾಡಿದ್ದೇವೆ. ಕಮಿಷನರ್ ನಾನೊಂದು ಪ್ರಶ್ನೆ ಅಲ್ಲಿ ಕೂಡ ಕೇಳಿದ್ದೆ, ಇಲ್ಲಿ ಕೂಡ ಅದನ್ನೇ ನಾನು ಹೇಳ್ತೇನೆ. ನಿಮಗೊಂದು ಎರಡು ಕೇಸಿನ ಬಗ್ಗೆ ಹೇಳ್ಬೇಕು. ಈಗ ನೀವು ನನ್ನ ಹತ್ರ ಕೇಳ್ಬೋದು ಪ್ರಶ್ನೆಯನ್ನು, ಅವನ ಮೇಲೆ ಆರೇಳು ಕೇಸುಗಳಿದೆ ಅಂತ. ಇದು 100ಕ್ಕೆ 100 ಸುಳ್ಳು ಕೇಸು. ಅದರ ಉದಾಹರಣೆಯನ್ನು ಕೂಡ ನಮಗೆ ಇಲ್ಲಿ ಕೊಡ್ತೇನೆ ನಾನು. ಹೋದ ವರ್ಷ ಸುಲ್ತಾನ್ ಗೋಲ್ಡ್ನಲ್ಲಿ ಒಂದು ಕೇಸ್ ಆಗಿತ್ತು, ಗೊತ್ತಿರ್ಬೋದು ಪತ್ರಿಕಾ. ಒಂದು ಹೆಣ್ಣು ಮಗಳನ್ನು ರಕ್ಷಣೆ ಮಾಡಲಿಕ್ಕೆ ನಮ್ಮ ಕಾರ್ಯಕರ್ತರು ಹೋಗಿದ್ರು ಅಲ್ಲಿ ಮೂರು ಜನ. ಒಂದು ಕೇಸ್ಗೆ ಮೂರು FIR ಆಗಿದೆ. ಒಂದು ಕೇಸ್ಗೆ ಮೂರು ಮೂರು ಜಾಮೀನು, ಮೂರು ಮೂರು ಕೇಸಲ್ಲಿ ಅವರೀಗ ಇಲ್ಲಿ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ನಮಗೆ ಅರ್ಥ ಆಗ್ತಾ ಇಲ್ಲ, ಮೂರು ಮೂರು FIR ಆಗ್ತದಾ ಅಂತೇಳಿ. ಈ ರೀತಿ ನಮ್ಮನ್ನ ದಮನ ಮಾಡುವ ಕೆಲಸಗಳಾಗ್ತಾ ಇದೆ. ಕೇವಲ ಒಂದು ಹೆಣ್ಣು ಮಗುವನ್ನು ರಕ್ಷಣೆ ಮಾಡಲಿಕ್ಕೆ ಆ ಹೆಣ್ಣು ಮಗುವಿನಲ್ಲಿ ಸಹ ಕೇಸ್ ಕೊಡಿಸಿದ್ದಾರೆ. ಆ ಸುಲ್ತಾನ್ ಗೋಲ್ಡ್ನವರು ಕೇಸ್ ಕೊಟ್ಟಿದ್ದಾರೆ. ಅಲ್ಲಿ ಒಬ್ಬ ಎರಡೆರಡು ಮದುವೆ ಆದಂತ ಮುಸಲ್ಮಾನ ಇದ್ದ, ಅವನ ಮುಖಾಂತರ ಕೂಡ ಕೊಡಿಸಿದ್ದಾರೆ. ನೋಡಿ ಯಾವ ರೀತಿ ನಮ್ಮ ಮೇಲೆ ದಾಖಲೆಗಳಲ್ಲಿ ಕಾಣ್ತದೆ, ಮೂರು ಕೇಸ್ ಆಗಿದೆ ಅಂತ ದಾಖಲೆ ಬರ್ತದೆ. ಇನ್ನೊಂದು ನಾನು ನಿನ್ನೆ ಕಮಿಷನಲ್ಲಿ ಹೇಳಿದೆ, ಸುಮಾರು 5-6 ವರ್ಷದಿಂದ ನಮ್ಮ ಪ್ರದೀಪ್ ಪಂಪೇಲ್ ಅಂತ ಇದ್ದಾರೆ, ನಮ್ಗೆ ಗೊತ್ತಿರ್ಬೋದು. ಒಬ್ಬ ಕಮ್ಯುನಿಸ್ಟ್ ನಾಯಕ ಗೋವಿನ ಮತ್ತು ಗೋಮಾಂಸದ ಬಗ್ಗೆ ಬೇಡದ ಮಾತುಗಳನ್ನು ಆಡಿದ್ದಾರೆ. ಆಗ ಕಾರ್ಯಕರ್ತರಿಗೆ ಅದನ್ನ ಸಹಿಸಲಿಕ್ಕೆ ಆಗ್ಲಿಲ್ಲ. ಆಗ ಅವ ಮಾಡಿದಂತ ಕೆಲಸ ಏನಂದ್ರೆ ಕೇವಲ ಸೆಗಣಿಯನ್ನು ಹಾಕಿದ್ದು. ಸೆಗಣಿ ನೆನಪಿರಲಿ, ಸೆಗಣಿಯನ್ನು ಹಾಕಿದ್ದು. ಸೆಗಣಿಯನ್ನು ಹಾಕಿದಂತ ಪ್ರದೀಪ್ ಪಂಪೇಲಿಗೆ ಯಾವ ಕೇಸನ್ನು ಹಾಕಿದ್ದಾರೆ ಪೊಲೀಸರು? 307. 307 ಹಾಕಬೇಕಾದ್ರೆ ಯಾವುದಾದ್ರೂ ಆಯುಧ ಬೇಕು, ಮಾರಣಾಂತಿಕ ಹಲ್ಲೆ ಆಗಬೇಕು, ಆಸ್ಪತ್ರೆಗೆ ದಾಖಲಾಗಬೇಕು. ಇದು ಯಾವುದೇ ಇಲ್ಲದೆ ನಮ್ಮ ಮೇಲೆ ಕೇಸನ್ನು ದಾಖಲೆ. ಇದನ್ನೇ ನಾವು ಪ್ರಶ್ನೆ ಮಾಡೋದು. ನಾನು ಕಮಿಷನರ್ ಹೇಳಿದೆ, ಸರ್ ನೀವು ಹೊಸಬ್ರು, ನೀವು ಕೇವಲ ದಾಖಲೆಯನ್ನು ಮಾತ್ರ ನೋಡ್ತೀರಾ, ಅದರಲ್ಲಿ ಯಾವುದು ಸೆಕ್ಷನ್ ಇದೆ ಅಂತ. ಸೆಕ್ಷನ್ ಹಾಕಿದವರು ಸರಿಯಾಗಿ ಆ ಕೆಲಸವನ್ನು ಮಾಡಿದಾರಾ? 100ಕ್ಕೆ 100 ಮಾಡಿಲ್ಲ. ಕೇವಲ ನಮ್ಮನ್ನು ದಮನ ಮಾಡುವಂತ ಕೆಲಸ. ಹಾಗಾಗಿ ನಾವು ಇವತ್ತು ಈ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇಲ್ಲ, ಕಾನೂನಿನ ಮೇಲೆ ನಂಬಿಕೆ ಇದೆ. ಪೊಲೀಸ್ ಇಲಾಖೆಯವರು 100ಕ್ಕೆ 100 ತಪ್ಪಾಡ್ಲಿಕ್ಕಿಲ್ಲ, ಅವರ ಮೇಲೆ ಪ್ರೆಷರೈಸ್ ಮಾಡ್ತಾ ಇದ್ದಾರೆ. ಹಿಂದೆ ವಿಧಾನಸಭೆ ಚುನಾವಣೆ ಆದಾಗ ಇದೇ ಕಾಂಗ್ರೆಸ್ಸಿಗರು ಹೇಳಿದ್ರು, ಸುಳ್ಳು ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ, ಬಜರಂಗ ದಳವನ್ನು ಬ್ಯಾನ್ ಮಾಡ್ತೇನಂತ. ಯಾಕೆ? ಅಲ್ಪಸಂಖ್ಯಾತರ ಓಲೈಕೆ, ಅಲ್ಪಸಂಖ್ಯಾತರ ಅವರಿಗೆ ಮತ ಬೇಕು. ಹಾಗೆ ಇವತ್ತು ಕೂಡ ಚುನಾವಣೆ ಆಗ್ತದೆ, ಅವರಿಗೆ ಗೊತ್ತಿದೆ 100ಕ್ಕೆ 100 ಅವರು ಸೋಲ್ತಾರೆ ಎನ್ನುವಂತ ಅವರಿಗೆ ಗೊತ್ತಾಗಿದೆ. ಆದ್ರಿಂದ ಬಜರಂಗ ದಳದ ಕಾರ್ಯಕರ್ತರನ್ನ ದಮನ ಮಾಡಿದ್ರೆ, ಇವರನ್ನ ಬಂಧಿಸಿದ್ರೆ, ಇವರನ್ನ ಗಡಿಪಾರು ಮಾಡಿದ್ರೆ, ಇವರ ಮೇಲೆ ಗೂಂಡಾ ಕಾಯ್ದೆಯ ಕೇಸ್ನಲ್ಲಿ ಇವರನ್ನ ಜೈಲಿಗೆ ಅಟ್ಟಿದ್ರೆ ಅಲ್ಪಸಂಖ್ಯಾತರು ಖುಷಿ ಆಗ್ತಾರೆ, ನಮಗೆ 100ಕ್ಕೆ 100 ಮತ ಆಗ್ತಾರೆ ಎನ್ನುವಂತ ಭ್ರಮೆಯಲ್ಲಿ ಇವರಿದ್ದಾರೆ. ನಾನಿವತ್ತು ಹಿಂದೂ ಸಮಾಜಕ್ಕೆ ಕರೆ ಕೊಡ್ತಾ ಇದ್ದೇನೆ, ನಮ್ಮ ಮೇಲೆ ಆಕ್ರಮಣ ಆಗ್ತಾ ಇದೆ. ಪಾಕಿಸ್ತಾನದ ಪರವಾಗಿ ಘೋಷಣೆ ಹಾಕಿದವರ ಮೇಲೆ ಕೇಸ್ ಹಾಕುವುದಿಲ್ಲ.
ಇಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಅದರ ಬಗ್ಗೆ ಮಾತಾಡಿದಾಗ ಅದು ಆಮೇಲೆ ನೋಡೋಣ, ಕಾನೂನು ರೀತಿಯಲ್ಲಿ ಅವರ ಮೇಲೆ ಕೇಸ್ ದಾಖಲೆ ಮಾಡ್ತೇನೆ ಅಂತ ಹೇಳ್ತಾರೆ. ಜೈ ಶ್ರೀರಾಮ್ ಹೇಳಿದ ಕೂಡಲೇ ಕೇಸ್ ದಾಖಲಾಗ್ತದೆ. ಹನುಮಾನ್ ಚಾಲೀಸ್ ಹೇಳಲಿಕ್ಕಿಲ್ಲ ರಾಜ್ಯದಲ್ಲಿ. ಇಂಥ ಪರಿಸ್ಥಿತಿ ಹಿಂದೂ ಸಮಾಜದ ಮೇಲಿದೆ. ಹಾಗಾಗಿ ಹಿಂದೂ ಸಮಾಜ ಕೂಡ ಈ ಚುನಾವಣಾ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಮಗೆ ಹಿಂದುತ್ವದ ಪರವಾದ ಸರ್ಕಾರ ಬೇಕು, ಹಿಂದೂ ವಿರೋಧಿ ಸರ್ಕಾರ ಬೇಕು ಎನ್ನುವುದನ್ನ ಚಿಂತನೆ ಮಾಡಿ ಮತವನ್ನು ಚಲಾಯಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಎಲ್ಲ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದ ಕಾರ್ಯಕರ್ತರು ಎಲ್ಲ ಹಿಂದೂಗಳ ಮನೆಗೆ ಹೋಗಿ ಜಾಗೃತಿಯನ್ನು ಮಾಡಲಿಕ್ಕಿದ್ದೇವೆ. ಎಲ್ಲ ಮತದಾರರಲ್ಲಿ ನಾವು ಮನವಿಯನ್ನು ಕೂಡ ಮಾಡಲಿಕ್ಕಿದ್ದೇವೆ. ಈ ಸಮಾಜ ಉಳಿಬೇಕು, ಈ ಧರ್ಮ ಉಳಿಬೇಕು, ಅದು ಜೈ ಶ್ರೀರಾಮ್ ಕರ್ನಾಟಕದಲ್ಲಿ ಹೇಳಬೇಕು, ಹನುಮಾನ್ ಚಾಲೀಸ್ ಹೇಳಬೇಕು. ಪಾಕಿಸ್ತಾನದ ಪರವಾಗಿ ಯಾರು ಘೋಷಣೆ ಹಾಕಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕಾದ್ರೆ ನಾವೆಲ್ಲರೂ ಒಟ್ಟಾಗಿ ಈ ಚುನಾವಣೆಯಲ್ಲಿ ನಮ್ಮ ರಾಷ್ಟ್ರ ಪರವಾದಂಥ ಈ ಸರ್ಕಾರವನ್ನ ತರಬೇಕೆನ್ನುವಂಥ ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ಹಾಗೆಯೇ ನಮ್ಮ ಕೇಂದ್ರದ ಬೈಠಕ್ನಲ್ಲಿ ಕೂಡ ನಿರ್ಣಯಗಳಾಗಿದೆ. ವಿಶ್ವ ಹಿಂದೂ ಪರಿಷತ್ತಿನ ಬೈಠಕ್ನಲ್ಲಿ ಏನಂದ್ರೆ, ಈ ಬಾರಿ ನಾವು ಎಲ್ಲ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ 100ಕ್ಕೆ 100% ಮತ ಚಲಾಯಿಸುವಂತೆ ಮಾಡಬೇಕು ಅಂತ ಅದನ್ನು ಕೂಡ ನಾವು ಮಾಡ್ಲಿಕ್ಕಿದ್ದೇವೆ. ಹಾಗಾಗಿ ನಮ್ಮ ಜಯಪ್ರಶಾಂತಿನ ಮೇಲೆ ಇವರು ಸುಳ್ಳು ಕೇಸನ್ನು ಹಾಕಿ ಇವತ್ತು ಗಡಿಪಾರು ಮಾಡಿದ್ದಾರೆ. ಇದನ್ನು ಖಂಡಿಸ್ತೇವೆ. ಸರ್ಕಾರದ ಈ ಕ್ರಮವನ್ನು ನಾವು ಏನು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಬೇಕು, ಅದನ್ನು 100ಕ್ಕೆ 100 ಮಾಡೇ ಮಾಡ್ತೇವೆ. ಬೀದಿಗೆ ಬಂದು ಕೂಡ ಹೋರಾಟವನ್ನು ಮುಂದಿನ ದಿನದಲ್ಲಿ ಮಾಡ್ಲಿಕ್ಕಿದ್ದೇವೆ. ಹಾಗಾಗಿ ನಾವು ಇಷ್ಟೇ ಹೇಳ್ತೇವೆ ಸರ್ಕಾರಕ್ಕೆ, ನಮ್ಮನ್ನು ದಮನಿಸುವ ಕೆಲಸವನ್ನು ಮಾಡಬೇಕು. ನಾವು ರಾಷ್ಟ್ರ ವಿರೋಧಿಗಳಲ್ಲ, ದೇಶ ವಿರೋಧ ಕೃತ್ಯ ಮಾಡುವವರಲ್ಲ, ಬಾಂಬ್ ಹಾಕುವ ಸಂಘಟನೆ ನಮ್ದಲ್ಲ, ಗೋ ಹತ್ಯೆ ಮಾಡುವ ಸಂಘಟನೆ ನಮ್ದಲ್ಲ, ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡುವ ಸಂಘಟನೆ ನಮ್ದಲ್ಲ, ಡ್ರಗ್ಸ್ ಅಥವಾ ಏನು ಇವತ್ತು ನಮ್ಮ ಸುತ್ತಮುತ್ತ ಮಂಗಳೂರಿನಲ್ಲಿ ಕಾಣ್ತಾ ಇದ್ದೇವೆ ನಾವು, ಏನೆಲ್ಲ ನಡೀತಾ ಇದೆ, ಇದು ಯಾವುದನ್ನು ಮಾಡುವವರು ನಾವಲ್ಲ. ಹಾಗಾಗಿ ನಮ್ಮ ಮೇಲೆ ಸುಮ್ಮನೆ ನೀವು ಸವಾರಿಯನ್ನು ಮಾಡಲಿಕ್ಕೆ ಬರಬೇಡಿ. ಮುಂದಿನ ದಿನದಲ್ಲಿ ನಾವು ಯಾವ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾ ಅದನ್ನ 100ಕ್ಕೆ 100 ನಾವು ಮಾಡಲಿಕ್ಕೆ. ಇವತ್ತು ನೋಡಿ, ಗೋವಿನ ಬಗ್ಗೆ ತುಂಬಾ ಕೇಸ್ ಇದೆ. ಪೊಲೀಸರು ಹೇಳ್ತಾರೆ ನಮಗೆ ಮಾಹಿತಿಯನ್ನು ಕೊಡಿ ಅಂತ. ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಒಂದು ವಾರದ ಹಿಂದೆ ಮೂಡುಬಿದ್ರೆ ಹತ್ರ ನಮ್ಮ ಕಾರ್ಯಕರ್ತರ ಗಾಡಿಯನ್ನು ಹೊತ್ಕೊಂಡು ಹೋದ್ರು. ಅವರು ಪೊಲೀಸರಿಗೆ ಹೇಳಿದ್ರು ಅದರಲ್ಲಿ ಗೋ ಇದೆ. ಇಷ್ಟರವರೆಗೆ ಗೋ ಸಿಕ್ಕಿಲ್ಲ, ಗೋ ಕಳ್ಳ ಸಿಕ್ಕಿಲ್ಲ, ಗಾಡಿ ಕೂಡ ಸಿಕ್ಕಿಲ್ಲ. ಇಂಥ ಪರಿಸ್ಥಿತಿಗಳು. ಆಗ ಅಲ್ಲಿ ನಾವು ಹೋಗಿ ಆ ಗೋವನ್ನು ರಕ್ಷಣೆ ಮಾಡಿದ್ರೆ, ಆ ಕಳ್ಳರನ್ನು ಹಿಡಿಯಕ್ಕೆ ಹೋದ್ರೆ ನೀವು ಕಾನೂನನ್ನ ಕೈಗೆಟ್ಟಿಕೊಂಡಿದ್ದೀರಿ ಎನ್ನುವಂಥ ಮಾತನ್ನು ನಮ್ಗೆ ಹೇಳ್ತಾರೆ. ಇನ್ನೊಂದು ನಾನು ಹೇಳ್ತೇನೆ, ನೀವು ಹೇಳಿದ್ರಿ ಈ ಇಬ್ಬರು ಮುಸಲ್ಮಾನರನ್ನ ಅವರಿಗೆ ಗೂಂಡಾ ಕಾಯ್ದೆ ಹಾಕಿದಾರೆ. ಒಮ್ಮೆ ನೀವು ಅವರ ಕೇಸನ್ನು ಎತ್ತಿ ನೋಡಿ. ನಮ್ಮ ಜಯಪ್ರಕಾಶ್, ನಾನು ಆಗಲೇ ಹೇಳಿದ್ದೇನೆ, ಯಾವುದೇ ಹತ್ಯೆ ಕೇಸಿಲ್ಲ, ಗಾಂಜಾ ಕೇಸಿಲ್ಲ, ವೆಪನ್ ಕೇಸಿಲ್ಲ, ಅತ್ಯಾಚಾರ ಕೇಸಿಲ್ಲ. ಹಾಗಾದ್ರೆ ಅಲ್ಲಿ ಅವರನ್ನ ಸಂತೋಷಪಡಿಸಲಿಕ್ಕೆ ಸರ್ಕಾರ ಇವತ್ತು ನಮ್ಮ ಜಯಪ್ರಶಾಂತ್ ಮೇಲೆ ಕೇಸ್ ಹಾಕಿದ್ದಾರೆ ಅಷ್ಟೇ. ಅವರಿಗೆ ಹಾಕಿದ್ರೆ ಅದರ ಪ್ರಶ್ನೆ ನನಗಿಲ್ಲ. ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ. ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿ ಇವತ್ತು ಅವನನ್ನ ಗೂಂಡಾ ಕಾಯ್ದೆ ಪ್ರಕಾರ ಅವನಿಗೆ ಜೈಲಿಗೆ ಹಾಕಿದೆ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ.
ಇದು ಸರ್ಕಾರದ ಬಜರಂಗ ದಳವನ್ನು ದಮನಿಸುವ ಕೆಲಸ ಆಗ್ತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ.
ಈಗ ನೀವು ಮಾತಾಡುವಾಗ ಹೇಳಿದ್ರಿ, ಒಂದು ವರ್ಷದಿಂದ ಆತನ ಮೇಲೆ ಯಾವುದೇ ಕೇಸ್ ಇರಲಿಲ್ಲ ಅಂತ. ಕಳೆದ ಹೋಳಿ ಸಂದರ್ಭದಲ್ಲಿ ಆಗಿತ್ತು, ಆಗಿತ್ತು.
ಪ್ರತಿಭಟನೆ ಮಾಡಿದ್ದು ಕೂಡ. ಕೇವಲ ಪ್ರತಿಭಟನೆ ಮಾಡಿದ್ದು.
ಸರಿ, ಆವಾಗ ನೀವು ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳ್ತೀರಿ ಕಾಂಗ್ರೆಸ್ ಅನ್ನು. ಆವಾಗ ಆ ಸರ್ಕಾರ ಇತ್ತ? ಅಂದ್ರೆ ಆಗ ಇದ್ದದ್ದು ಬಿಜೆಪಿ ಸರ್ಕಾರ ಅಲ್ವಾ?
ನೋಡಿ, ಸರ್ಕಾರದ ಪ್ರಶ್ನೆ ನಮಗಿಲ್ಲ. ನಾನೀಗ ಹೇಳಿದೆ, ನಮ್ಗೆ ಏನೆಲ್ಲ ಕೇಸ್ ಹಾಕಿದ್ದಾರೆ, ಯಾವ ಸಮಯದಲ್ಲಿ ಯಾವ ಕೇಸ್ಗಳಾಗಿದೆ ಅದರ ಬಗ್ಗೆ ನಾನು ಹೇಳಿದ್ದೇನೆ. ಸರ್ಕಾರ ಈಗ ಅದು ಬಿಜೆಪಿ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಅದರ ಬಗ್ಗೆ ನಾನು ಮಾತಾಡ್ತಿಲ್ಲ. ಇಷ್ಟರೊಳಗೆ ನಮಗೆ 100ಕ್ಕೆ 100 ಈ ಪೊಲೀಸ್ ಇಲಾಖೆಯ ಮುಖಾಂತರ ಅಂದ್ರೆ ಸರ್ಕಾರಗಳು ನಮಗೆ ಅನ್ಯಾಯ ಆಗಿದೆ. ಹಾಗಾಗಿ ಅದು ಒಂದಿರ್ಬೋದು, ಇಲ್ಲ ಅಂತ ನಾನು ಹೇಳುದು. ನೀವು ಹೇಳಿದಾಗ ಹೋದ ವರ್ಷ ಬಿಜೆಪಿ ಸರ್ಕಾರ ಇತ್ತು, ಅದು ಇರ್ಬೋದು, ಇಲ್ಲ ಅಂತ ನಾನು ಹೇಳುದಿಲ್ಲ. ಈ ಬಾರಿ ಕೂಡ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಮಂಗಳೂರು ಜಿಲ್ಲೆಯಲ್ಲಿ ಎಲ್ಲಿ ಕೂಡ ನೀವು ಹೋಳಿಯ ಹೆಸರಲ್ಲಿ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹಿಂದೂ ವಿರೋಧಿ ಚಟುವಟಿಕೆಗಳಾಗ್ತಾ ಇದೆ, ಸಮಾಜ ಘಾತುಕ ಚಟುವಟಿಕೆ ಆಗ್ತಾ ಇದೆ, ಆದ್ರಿಂದ ಇಲ್ಲಿ ಅನುಮತಿಯನ್ನು ಕೊಡಬಾರ್ದು ಎನ್ನುವಂಥ ಮನವಿಯನ್ನು ಈ ಬಾರಿ ಕೂಡ ಕೊಟ್ಟಿದ್ದೇವೆ ನಾವು. ಹಾಗಾಗಿ ನಮಗೆ ಏಕೋ ಅನುಮಾನ ಕೂಡ ಬರ್ತಾ ಇದೆ, ಈಗ ಹೋಳಿ ಬರ್ತಾ ಇದೆ, ಅದಕ್ಕೋಸ್ಕರ ಪೂರ್ವಭಾವಿಯಾಗಿ ನಮ್ಮ ಕಾರ್ಯಕರ್ತರನ್ನ ಬಂಧನ ಮಾಡಿದಾರಾ ಕೇಳಿದಾಗ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಾರ್ಯಕರ್ತರಿಗೆ 110 ಆಗ್ತಾ ಇದ್ದಾರೆ, ಕೆಲವರಿಗೆ ಗಡಿಪಾರ ಆಗ್ತಾ ಇದೆ, ಅದು ಕೂಡ ಬಜರಂಗ ದಳದ ಕಾರ್ಯಕರ್ತರಿಗೆ. ಹಾಗಾಗಿ ಇದನ್ನ ನಾವು ಖಂಡನೆಯನ್ನು ಮಾಡ್ತಾ ಇದ್ದೇವೆ.
ಆದ್ರೆ ಈಗ
ನಾನು ವಿಡಿಯೋ ನೋಡಿದ್ದೆ, ಅದು ಊರು ನನಗೆ ನೆನಪಿಲ್ಲ, ವಿಡಿಯೋ ಬೇಕಾದ್ರೆ ಕಳಿಸಿಕೊಡ್ತೇನೆ. ಅಲ್ಲಿಯ ನಗರ ಪಾಲಿಕೆಯ ಅಧಿಕಾರಿಗಳು ಅನೌನ್ಸ್ ಮಾಡಿ ಹೋಗ್ತಾ ಇದ್ದಾರೆ, ನಿಮ್ಮ ನಿಮ್ಮ ಮನೆಯ ಮೇಲಿರುವಂತ ಕೇಸರಿ ಧ್ವಜವನ್ನು ತೆಗಿಬೇಕು ಅಂತ. ನಿಮ್ಮ ನಿಮ್ಮ ಮನೆಯ ಮೇಲಿರುವಂತ. ಆಗ ಅದಕ್ಕೆ ಪುನೀತ್ ಕೆರೆಯಲ್ಲಿ ಪ್ರಶ್ನೆ ಮಾಡ್ತಾರೆ, ದೊಡ್ಡಬಳ್ಳಾಪುರ ಪ್ರಶ್ನೆ ಮಾಡ್ತಾರೆ. ಈಗ ನಾನು ನೋಡಿದಂತ ನನ್ನ ಮನೆಯಲ್ಲಿ ಹಾಕಿದ್ದನ್ನು ತೆಗೀಲಿ ಕೇಳುವವರು ಯಾರು ಅಂತ. ನಮಗೆ ಮೇಲಿಂದ ಇದು ಎಲೆಕ್ಷನ್ ಕಮಿಷನ್ ನಮಗೆ ಅನುಮತಿಯನ್ನು ತೋರಿಸಿ ಕೇಳುವಾಗ ಅನುಮತಿಯನ್ನು ತೋರಿಸ್ತಾ ಇಲ್ಲ. ಮಂಗಳೂರಿನಲ್ಲಿ ಕೂಡ ಆಗ್ತಾ ಇದೆ, ಸರ್ಕಾರದ ಸೂಚನೆ ಅಂತ ಹೇಳ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಕೂಡ ಆಗ್ತಿದೆ. ನಾವು ಅದನ್ನೇ ಪ್ರಶ್ನೆ ಮಾಡೋದು. ನನ್ನ ಮನೆಯಲ್ಲಿ ನನ್ನ ಸ್ವಂತ ಜಾಗದಲ್ಲಿ ನಾನು ಕೇಸರಿ ಧ್ವಜವನ್ನು ಹಾಕಿದ್ರೆ ಅದನ್ನು ತೆಗಿಬೇಕಂದ್ರೆ ಏನಿದು ಹಿಂದೂ ವಿರೋಧಿ ಸರ್ಕಾರ. ನಾವು ಹೇಳ್ಬೋದು ಇದು ಚುನಾವಣೆ, ಆದ್ರೆ ಸರ್ಕಾರ ಯಾರದು?
ನೀವು
ನಾಡ್ದು ಕೂಡ ಒಂದು ತಿಂಗಳ ನಂತರ ಯಾರ ಸರ್ಕಾರ ಇದೆ?
ಈಗ ಈ ಆದೇಶ ಬರುವುದು ಚುನಾವಣಾ ಆಯೋಗದಿಂದ.
ಹಾಗಾಗಿ
ಈಗ ಅವರೇ ಕೇಳಿದಾಗೆ ಚುನಾವಣೆ ಅನೌನ್ಸ್ ಆದ ತಕ್ಷಣ ಸರ್ಕಾರದ ಫಂಕ್ಷನಿಂಗ್ ಡೈರೆಕ್ಟ್ ಚುನಾವಣಾ ಆಯೋಗದ ಕೈಗೆ ಹೋಗ್ತದೆ. ನಿಮ್ಗೆ ಗೊತ್ತಿರ್ಬೋದು, ಪಶ್ಚಿಮ ಬಂಗಾಳದಲ್ಲಿ ಡಿಸಿಯನ್ನೇ ಚುನಾವಣಾ ಆಯೋಗ ಚೇಂಜ್ ಮಾಡಿದೆ. ಅದು ಏನೇ ಆದರೂ ಅವರು ನೇರ ಹೊಣೆ ಆಗ್ತಾರೆ ಯಾವುದೇ ಆದೇಶ ಬಂದರೂ. ನೀವೀಗ ನೀವು ಪ್ರಶ್ನೆ ಮಾಡೋದಂದ್ರೆ ಇಲ್ಲಿಯ ಸರ್ಕಾರ ಅಂದರೆ ಅದು ಹೇಗೆ ತಾಳೆ ಆಗ್ತದೆ? ನೀವು ಹಾಗೆ ಕೇಳಲಿಕ್ಕೆ ಹೋದಾಗ ಸೆಂಟ್ರಲ್ ಚುನಾವಣಾ ಆಯೋಗ ಅಂದರೆ ಸೆಂಟ್ರಲ್ ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡ್ತೀರಿ.
ನೋಡಿ ಸರ್, ಈಗ ಒಂದು ತಿಂಗಳ ಈಗ ಏನಾದ್ರೂ ಪ್ರಶ್ನೆ ಮಾಡೋದು ಕೇಂದ್ರವನ್ನೇ.
ಈಗ ಕೇಂದ್ರ ಸರ್ಕಾರದ ಏನಾದರೂ ಸಮಸ್ಯೆಗಳಾದ್ರೆ ಎಲ್ಲರೂ ಕೂಡ ಪ್ರಶ್ನೆ ಮಾಡುದು, ಕೇಂದ್ರ ಸರ್ಕಾರವನ್ನು ಬಿಟ್ಟು ಯಾವುದೇ ಚುನಾವಣೆಯ ಅಧಿಕಾರಿಗಳನ್ನ ಪ್ರಶ್ನೆ ಮಾಡುವುದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಒಂದು ತಿಂಗಳಂತ ಯಾರ ಸರ್ಕಾರ, ಒಂದೇ ಒಂದು ತಿಂಗಳು ಕಳೆದ ಮೇಲೆ ಯಾವ ಸರ್ಕಾರ? ಹಾಗಾಗಿ ಅಧಿಕಾರಿಗಳು ಕೂಡ ಇರ್ತದೆ ಅಲ್ಲಿ ಕೆಲಸವನ್ನು ಮಾಡುವಾಗ. 100ಕ್ಕೆ 100 ಅವರು ಪಾರ್ಷಲ್ ಆಗಿ ಮಾಡಲಿಕ್ಕೆ ಸಾಧ್ಯವಿಲ್ಲ, ಯಾಕೆಂದ್ರೆ ಪರಿಸ್ಥಿತಿ ಆಗಿರ್ತದೆ. ಹಾಗಾಗಿ ನಮಗೆ 100ಕ್ಕೆ 100 ಗೊತ್ತಿದೆ, ಪೊಲೀಸ್ ಇಲಾಖೆ ಅಂತೂ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಪೊಲೀಸ್ ಇಲಾಖೆಯವರಿಗೆ ನಾವು ಇಷ್ಟರವರೆಗೆ ನಾವು ಹೇಳಿದ್ರೆ ನಮ್ಗೆ ಎಲ್ಲೂ ಅನ್ಯಾಯ ಅವರು ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ. ಆಡಳಿತ ಮಾಡಿದಂತ ನಮ್ಮ ವಿರೋಧಿ ಸರ್ಕಾರಗಳೇ ನಮ್ಗೆ ಇಷ್ಟರವರೆಗೆ ನಮ್ಮನ್ನ ದಮನಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಹೋದ ಬಾರಿ ಕೂಡ ಚುನಾವಣೆಗಳಾದಾಗ ಗಡಿಪಾರಾಗಿದೆ, ಅವನಿಗೆ ಗಡಿಪಾರು ಮಾಡಿದ್ದಾರೆ. ಈ ಬಾರಿ ಗೂಂಡಾ, ಅದು ಕೂಡ 35 ವರ್ಷದಲ್ಲಿ ಬಜರಂಗ ದಳದ ಒಬ್ಬನೇ ಒಬ್ಬ ಕಾರ್ಯಕರ್ತನಿಗೆ ಗೂಂಡಾ ಕಾಯ್ದೆಯಲ್ಲಿ ಬಂಧನ ಆಗಿದೆ, ಪ್ರಥಮ ಬಾರಿಗೆ ಆಗ್ತಾ ಇದೆ.
ಲಾಸ್ಟ್ ಇಯರ್ ಒಂದಾಗಿತ್ತಲ್ಲ ಪುತ್ತೂರಲ್ಲಿ ನೀವೇ ಗಲಾಟೆ ಮಾಡಿದ್ದು.
ಬಜರಂಗ ದಳದ ಕಾರ್ಯಕರ್ತರಿಗೆ ಹಾಕಿದ್ರು.
ಬಜರಂಗ ದಳ ಆಗಿದೆ. ಈಗಾಗಲೇ ನಾವು ಅದರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ಅದನ್ನೇನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕು ಅದನ್ನು ಮಾಡಬೇಕು. ಕೂಡ ಮಾಡಿರ್ಬೇಕು ನನ್ನ ಅಂದಾಜು ಪ್ರಕಾರ ಮಾಡಿದ್ದಾರೆ, ಕ್ಷಮೆಯಾಚನೆಯನ್ನು ಮಾಡಿದ್ದಾರೆ.
ಕ್ಷಮೆಯಾಚನೆ ಮಾಡೋದು ಬೇರೆ, ಕ್ಷಮೆಯಾಚನೆ ಹೇಳಿಕೆ ಕೊಟ್ಟ ಮೇಲೆ ಕ್ಷಮೆಯಾಚನೆ ಮಾಡೋದು ಬೇರೆ. ಬಟ್ ಬಿಜೆಪಿ ಸರ್ಕಾರ ಇದ್ದಾಗಲೂ ಧೋರಣೆ ಅದೇ ಇರ್ತದೆ ಅಂತ ಆಯ್ತಲ್ಲ, ಅದು ಸದನದಲ್ಲಿ ಕೊಟ್ಟ ಹೇಳಿಕೆ.
ಅಲ್ಲ, ಆ ಧೋರಣೆಯನ್ನು ನಾವು ಒಪ್ಪುವರಲ್ಲ.
ಒಂದು ಸದನದಲ್ಲಿ ನೀವು ಮಾಡಲಿಲ್ಲ.
ಯಾಕಂದ್ರೆ ನಮ್ಮ ಮೇಲೆ ಸುಮ್ಮನೆ ಸುಳ್ಳು ಕೇಸನ್ನು ಹಾಕಿದ್ದಾರೆ.
ನೀವೀಗ
ಹಾಗಾಗಿ ನಾವು ಅವತ್ತು ಕೂಡ ವಿರೋಧ ಮಾಡಿದ್ದೇವೆ.
ಎಲೆಕ್ಷನ್ ಅಲ್ಲಿ ಕೆಲಸ ಮಾಡೋದು ಅದೇ ಪಕ್ಷದ ಮೇಲೆ ಅಲ್ವಾ?
ನಾವು ರಾಷ್ಟ್ರೀಯ ವಿಚಾರಕ್ಕಾಗಿ ನಾವು ಇವತ್ತು ಕೆಲಸವನ್ನು ಮಾಡೋದು. ನಮ್ಮನ್ನು ಇವತ್ತು ದಮನಿಸ್ತಾ ಇದ್ದಾರೆ. ಜೈ ಶ್ರೀರಾಮ್ ಹೇಳಲಿಕ್ಕಿಲ್ಲ ನಮ್ಗೆ, ಇಲ್ಲಿ ಹನುಮಾನ್ ಚಾಲೀಸ್ ಹೇಳಲಿಕ್ಕಿಲ್ಲ, ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಗೋವಿಗೆ ರಕ್ಷಣೆ ಇಲ್ಲ, ಮತಾಂತರ ಆಗ್ತಾ ಇದೆ.
ಅವರು ನೀವು
ಅದನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ನಾವು 100ಕ್ಕೆ 100 ಕೆಲಸ ಮಾಡ್ತೇವೆ.
ರಾಷ್ಟ್ರೀಯ ವಿಚಾರ ಅಂತ ಹೇಳುವ ಪಕ್ಷದ ವಿರೋಧ ಪಕ್ಷದ ನಾಯಕರೇ ಹೇಳಿದ
ಕಾಂಗ್ರೆಸ್ನವರು ನಾಳೆ ಹೇಳಿ, ನಾವು ಹಿಂದುತ್ವಕ್ಕಾಗಿ ಕೆಲಸವನ್ನು ಮಾಡ್ತೇವೆ, ಗೋ ರಕ್ಷಣೆ ಮಾಡ್ತೇವೆ, ಜೈ ಶ್ರೀರಾಮ್ ಹೇಳಿದ್ದಕ್ಕೆ ನಮ್ಗೆ ಅಭ್ಯಂತರ ಇಲ್ಲ, ಪಾಕಿಸ್ತಾನಕ್ಕೆ ಜಯಕರ್ ಹಾಕಿದವರನ್ನು ಬಂಧನ ಮಾಡ್ತೇವೆ, ಕೇಸ್ ಹಾಕ್ತೇವೆ ಅಂತ ಹೇಳಿ.
ಇಲ್ಲ, ನೀವು ರಾಷ್ಟ್ರೀಯ ವಿಚಾರದಲ್ಲಿ ಅಂತ ಹೇಳುವ ಪಕ್ಷದ ಪ್ರತಿಪಕ್ಷ ನಾಯಕನೇ ಅವರು, ಅವರು ಮುಖಂಡ, ನೀವು ಹೇಳುವ ಪಕ್ಷದ ಮುಖಂಡ ಅವರು.
ನಾವು ರಾಷ್ಟ್ರೀಯ ವಿಚಾರಕ್ಕಾಗಿ ಕೆಲಸ ಮಾಡುದು. ರಾಷ್ಟ್ರೀಯ ವಿಚಾರಕ್ಕಾಗಿ ನಾವು ಈ ಬಾರಿ ಕೆಲಸವನ್ನು 100ಕ್ಕೆ 100 ಮಾಡ್ತೇವೆ. ನಮ್ದು ರಾಷ್ಟ್ರೀಯ ವಿಚಾರ. ಜೈ ಶ್ರೀರಾಮ್ ಬೇಕು, ಹನುಮಾನ್ ಚಾಲೀಸ್ ಬೇಕು, ಗೋವಿನ ರಕ್ಷಣೆ ಆಗಬೇಕು, ಹೆಣ್ಣು ಮಕ್ಕಳ ರಕ್ಷಣೆ ಆಗಬೇಕು, ಹಿಂದುತ್ವದ ರಕ್ಷಣೆ ಆಗಬೇಕು. ಅದಕ್ಕೋಸ್ಕರ ನಮ್ಮ ಎಲ್ಲ ಕಾರ್ಯಕರ್ತರು ಮನೆ ಮನೆ ಹೋಗಿ ಹಿಂದೂ ಸಮಾಜದ ಪ್ರತಿಯೊಬ್ಬರನ್ನ ಜಾಗೃತಿ ಮಾಡುವಂತ ಕೆಲಸವನ್ನು 100ಕ್ಕೆ 100 ನಾವು ಮಾಡ್ತೇವೆ.
ಈ ಗೋವು ರಥದಲ್ಲಿ ಅದು ಅವರು ತೋರಿಕೆಗೆ ಮಾಡ್ತಾರೆ ಅಂತ ಅನ್ಸೋದಿಲ್ಲ ನಿಮಗೆ? ಅದು ಯಾಕೆ ಅವ್ರು ನೀವು ಹೇಳುವ ವಿಚಾರವೇ ಸ್ಪಷ್ಟ ಆಗಿದ್ರೆ ಅದು ಯಾಕೆ ಹಾಗೆ ಆಯ್ತು?
ಈಗ ಮೀಟ್ ಅಂತ, ಹೌದು, ಈಗ ಮೀಟ್ ಅಂತ ಹೇಳಿಕೊಳ್ಳ ಅದು ಗೋ ಅಂತ ಅಲ್ಲ,
ಮೀಟ್ ಅಲ್ಲ, ಬೀಫು.
ಬೀಫ್ ಅಂತ ಕೂಡಲೇ ಅದು ಗೋ ಮಾಂಸ ಅಂತ ಅಲ್ಲ. ಈಗ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಯಾವುದಕ್ಕೆಲ್ಲ ಬ್ಯಾನ್ ಇದೆ, ಯಾವುದಕ್ಕೆಲ್ಲ ಬ್ಯಾನ್ ಇಲ್ಲ, ಬ್ಯಾನ್ ಇಲ್ಲದು ಕೂಡ ಇದೆ. ನಮ್ಗೆ ಗೊತ್ತಿದೆ. ನಾನು ಅದನ್ನ ಈಗ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ಉದ್ದಕ್ಕೆ ಹೋಗ್ತದೆ. ಯಾವುದು ಬ್ಯಾನ್ ಇದೆ ಅದರ ಬಗ್ಗೆ ನಾವು ಮಾತಾಡ್ತಿದ್ದೇವೆ, ಗೋವಿನ ಬಗ್ಗೆ ಮಾತಾಡ್ತೇವೆ, ಗೋಮಾತೆಯ ಬಗ್ಗೆ, ಅದನ್ನ ವಿರೋಧ, ಅದನ್ನು ಮಾಡ್ತಾ ಇಲ್ಲ. ಅದರ ಬಗ್ಗೆ ಚರ್ಚೆ ಮಾಡಿದ್ರೆ ಇನ್ನೊಂದು ಕಡೆಗೆ ಆ ಚರ್ಚೆ ಹೋಗ್ತದೆ. ಹಾಗಾಗಿ ಅದಕ್ಕೆ ನಾನು ಅಷ್ಟೇ ಹೇಳಿ.